Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಮುಖ್ಯ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ, ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಂಗಳೂರು, ಉಡುಪಿ, ತುಮಕೂರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಸರಿ, ಮೊದಲನೇ ಉದ್ಯೋಗ ಮಂಗಳೂರು ಗ್ರಾಫಿಕ್ ಡಿಸೈನರ್ ಬೇಕಂತ ಹೇಳಿದ್ದಾರೆ. ಸರಿ, ಇದು ಒಂದು ಗ್ರಾಫಿಕ್ ಡಿಸೈನರ್ ಅಗತ್ಯ ಇದೆ. ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ ಮಾಡುವಂಥ ಅನುಭವ ಹೊಂದಿರುವಂಥ ಅಭ್ಯರ್ಥಿಗಳಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಸರಿ, ಅರ್ಹತೆಯಲ್ಲಿ ಹೊಸಬ್ರು ಕೂಡ ಟ್ರೈ ಮಾಡ್ಬೋದು, ಹಾಗೆ ಅನುಭವ ಇರುವವರು ಕೂಡ ಟ್ರೈ ಮಾಡ್ಬೋದು. ಫಿಗ್ಮಾದಲ್ಲಿ ಕೆಲಸ ಮಾಡುವ ಕೌಶಲ್ಯ ಇದ್ದರೆ ಉತ್ತಮ ಮತ್ತು ಸೃಜನಾತ್ಮಕ ಚಿಂತನೆ ಮತ್ತು ವಿವರಗಳಿಗೆ ಗಮನ ನೀಡುವಂಥ ಸಾಮರ್ಥ್ಯ, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು ಮತ್ತು ಡಿಸೈನ್ ಹಾಗೂ ಕಂಟೆಂಟ್ ಹ್ಯಾಂಡ್ಲಿಂಗ್ ಮಾಡುವುದಕ್ಕೆ ತಿಳಿದಿರಬೇಕು. ಕೆಲಸದ ಸ್ಥಳ ಮಂಗಳೂರು. ಅನುಭವದ ಆಧಾರದ ಮೇಲೆ ನಿಮಗೆ ಸಂಬಳ ಡಿಸೈಡ್ ಮಾಡಲಾಗುತ್ತೆ. ಹೆಚ್ಚುವರಿ ಮಾಹಿತಿಗಾಗಿ ನಿಮಗೆ ರೆಸ್ಯೂಮ್ ಕಳಿಸಲಿಕ್ಕೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 91, ಇದು ಒಂದು, ಎರಡು, ಓಕೆ, 9148424842. ಹಾಗೆ ನಿಮಗೆ ಎರಡನೇ ಉದ್ಯೋಗ ಹೆಮ್ಮಾಡಿ ಉಡುಪಿಯಲ್ಲಿ ಜನತಾ PU ಕಾಲೇಜಲ್ಲಿ ಕೆಲವೊಂದು ಹುದ್ದೆಗಳು ಖಾಲಿ ಇವೆ. ಓಕೆ, ಇಲ್ಲಿ ಫಿಸಿಕ್ಸ್ ಲೆಕ್ಚರರ್ ಬೇಕು ಮತ್ತು ಫಿಸಿಕ್ಸ್ ಲ್ಯಾಬ್ ಅಸಿಸ್ಟೆಂಟ್ ಕೂಡ ಬೇಕು. ಅರ್ಹತೆ ಫಿಸಿಕ್ಸ್ ಲೆಕ್ಚರರಿಗೆ MSc plus BEd ಆಗಿರಬೇಕು ಮತ್ತು ಲ್ಯಾಬ್ ಅಸಿಸ್ಟೆಂಟಿಗೆ BSc ಆಗಿರಬೇಕು. ನಿಮಗೆ ವೇತನ ಮತ್ತು ಸೌಲಭ್ಯ ಉತ್ತಮ ಸಂಬಳ, ಊಟ, ವಸತಿ ಮತ್ತು ಹೊಸಬರು ಕೂಡ ಟ್ರೈ ಮಾಡ್ಬೋದು. ಕೆಲಸದ ಸ್ಥಳ ಜನತಾ PU college, Hemmadi, ಉಡುಪಿ. ಸರಿ, ಆಸಕ್ತಿ ಇರುವವರಿಗೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ನಂಬರು 8951371853, ಹಾಗೆ 7899769900. ಸರ್, ನಿಮಗೆ ಮೂರನೇ ಉದ್ಯೋಗ ತುಮಕೂರು ನಗರದಲ್ಲಿ ಪೆಟ್ರೋಲ್ ಬಂಕ್ ಸೂಪರ್ವೈಸರ್ ಹುದ್ದೆ ಖಾಲಿ ಇದೆ. ಸರಿ, ಓಕೆ, ತುಮಕೂರಿನಲ್ಲಿ ಸೂಪರ್ವೈಸರ್ ಹುದ್ದೆ ಖಾಲಿ ಇದೆ. ಕೆಲಸದ ಸ್ಥಳ ತುಮಕೂರು ಹೇಳಿದ್ದೀನಿ. ಯಾವುದೇ ಡಿಗ್ರಿ ಆದರೂ ಪರವಾಗಿಲ್ಲ, ಪುರುಷ ಅಭ್ಯರ್ಥಿ ಮಾತ್ರ. ವಯಸ್ಸು 50 ವರ್ಷದ ಒಳಗೆ, ತುಮಕೂರು ನಗರದಲ್ಲೇ ವಾಸಿಸುವವರು, ಅಂದರೆ ಸ್ಥಳೀಯರು ಬೇಕಂತ ಹೇಳಿದ್ದಾರೆ. ಹೆಚ್ಚುವರಿ ಮಾಹಿತಿಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 8095939522, ಹಾಗೆ 9110264030. ಸರ್, ನಿಮಗೆ ನಾಲ್ಕನೇ ಉದ್ಯೋಗ ಇದು ನ್ಯೂ ಟೆಕ್ಸ್ಟೈಲ್ ಸೆಂಟರು, ಇದು ಮಂಗಳೂರಿನಲ್ಲಿ. ಇದು ನ್ಯೂ ಟೆಕ್ಸ್ಟೈಲ್ ಸೆಂಟರ್ನಲ್ಲಿ ಕೆಲವೊಂದು ಹುದ್ದೆಗಳು ಖಾಲಿ ಇವೆ. ಇದು PVS circle ಸಮೀಪ, ಮಂಗಳೂರು. ಖಾಲಿ ಹುದ್ದೆ production manager, account officer, showroom sales officer, ಹಾಗೆ ಶೋರೂಮ್ ಮ್ಯಾನೇಜರು, ಹಾಗೆ ಮರ್ಚೆಂಡೈಸರು, ಹಾಗೆ ಟೆಲಿಕಾಲರು, ಹಾಗೆ ಸೇಲ್ಸು ಮತ್ತು ಕೋಆರ್ಡಿನೇಟರು, ಸೋಷಿಯಲ್ ಮೀಡಿಯಾ ಮ್ಯಾನೇಜರು ಮತ್ತು ಗ್ರಾಫಿಕ್ ಡಿಸೈನರು. ಅರ್ಹತೆ ಸಂಬಂಧಿತ ವಿದ್ಯಾರ್ಹತೆ ಮತ್ತು ಅನುಭವ ಹೊಂದಿರುವವರನ್ನು ಕೂಡ ಟ್ರೈ ಮಾಡ್ಬೋದು. ಹೊಸಬರು ಕೂಡ ಟ್ರೈ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ part time job and internship ಕೂಡ ಲಭ್ಯವಿದೆ.
ಸರಿ, ಹೆಚ್ಚುವರಿ ಮಾಹಿತಿಗೆ ನಿಮಗೆ ಕೆಳಗೆ ಇಮೇಲ್ ಐಡಿ ಕೊಟ್ಟಿದ್ದೀನಿ, ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹಾಗೆ ನಿಮಗೆ ಸಂಪರ್ಕಿಸಲಿಕ್ಕೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 9342120333. ನಿಮಗೆ ಐದನೇ ಉದ್ಯೋಗ ಇದು ಸೆರೆನೋ ಗೆಲೆಟೋ. ಇಲ್ಲಿ ಕೌಂಟರ್ ಸೆರೆನೋ ಆರ್ಟಿಸನಲ್ ಇಟಾಲಿಯನ್ ಗೆಲೆಟೋ ನಲ್ಲಿ ಕೌಂಟರ್ ಸೇಲ್ಸ್ ಹುದ್ದೆಗೆ ನೇಮಕಾತಿ ನಡೀತಾ ಇದೆ ಮಂಗಳೂರಿನಲ್ಲಿ. ಫುಲ್ ಟೈಮ್ ಹುದ್ದೆ ಇದೆ, ಪಾರ್ಟ್ ಟೈಮ್ ಕೌಂಟರ್ ಸೇಲ್ಸ್ ಕೂಡ ಇದೆ. ಪಾರ್ಟ್ ಟೈಮ್ ಸಮಯ ಸಂಜೆ 7:30ರಿಂದ ರಾತ್ರಿ 12ರವರೆಗೆ. ಉತ್ತಮ ಸಂವಹನ ಕೌಶಲ್ಯ ಹೊಂದಿರುವವರು ಅರ್ಜಿ ಸಲ್ಲಿಸಬಹುದು. ಹೆಚ್ಚುವರಿ ಮಾಹಿತಿಗೆ ನಂಬರ್ ನೋಟ್ ಮಾಡಿಕೊಳ್ಳಿ. ಹಾಗೆ ಕೆಳಗೆ ಇಮೇಲ್ ಐಡಿ ಕೊಟ್ಟು ನಿಮ್ಮ ರೆಸ್ಯೂಮನ್ನು ಕಳಿಸಿ. ಓಕೆ, ವಾಟ್ಸಪ್ ನಂಬರು 9591821463. ಹಾಗೆ ನಿಮಗೆ ಕೊನೆಯ ಉದ್ಯೋಗ ಫೆಕ್ಯುಲಿಟಿ ನೇಮಕಾತಿ, ಎಕ್ಸ್ಪರ್ಟ್ ಪ್ರೀ ಯೂನಿವರ್ಸಿಟಿ ಕಾಲೇಜು, ಮಂಗಳೂರು. ಇಲ್ಲಿ ಕೆಲವೊಂದು ಹುದ್ದೆಗಳು ಶಿಕ್ಷಕರು ಬೇಕಂತ ಹೇಳಿದ್ದಾರೆ. Physics, chemistry, maths, biology, English. ಇದು ಕೊಡಿಯಾಲ್ ಬೈಲ್ ಆ್ಯಂಡ್ ವೆಲೆನ್ಸಿಯಲ್, ಮಂಗಳೂರು. ಕನಿಷ್ಠ ಅರ್ಹತೆ ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ 55% ಅಂಕಗಳಿರಬೇಕು. ಕರ್ನಾಟಕ ರಾಜ್ಯ ಮಂಡಳಿ 1 ಮತ್ತು 2 PUC, first and second PUC ಬೋಧನಾ ಅನುಭವ ಅಗತ್ಯ ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ 20 ಫೆಬ್ರವರಿ ಅಂತ ಹೇಳಿದ್ದಾರೆ. ಆಸಕ್ತಿ ಇರುವವರು ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ನಂತರ ಶಾಲಾ ತಂಡದಿಂದ ನಿಮ್ಮನ್ನು ಸಂಪರ್ಕಿಸಲಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಒಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Okay friends, okay, next ವಿಡಿಯೋದಲ್ಲಿ ಸಿಗುತ್ತೆ. ಅಷ್ಟುವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.